ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅನ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಗುರುವಾರ ಇದ್ದ ಸಲುವಾಗಿ ಅಷ್ಟು ಜಗಲಿ ಅದೆಲ್ಲ ತೊಳ್ಕೊಂಡು ಗೇಸಿನ ಪೂಜೆ ಆಯ್ತು ನೋಡ್ರಿ. ಆದ್ಮೇಲೆ ಅನ್ಕಿರು ಇದು ನಮ್ಮ ಮಗ ಪಾರಿವಾಳನ ತಂದಿದ್ರು, ತಂದ್ಮೇಲೆ ಅನ್ಕಿರ್ ಮ್ಯಾಲೆ ಎಗರ್ಸಿರು ನೋಡ್ರಿ. ಚಂದ ಅವ್ರಿ ಪಾರಿವಾಳ ಬಿಳಿವು. ತಲೆ ಬಾಚಿದೆ ನೋಡ್ರಿ ನನ್ನ ಮಗಳಿಗೆ. ತಲೆ ಬಾಚಿಗೆಸಿಂದು ಆಯ್ತು, ಇವತ್ತು ಬೆಲ್ಲದ ಬಜ್ಜಿ ಮಾಡ್ಬೇಕಂತ ಗೇಸಿಂದು ಬೆಲ್ಲದ ಬಜ್ಜಿಗೆ ಅನ್ಕಿರಿ ಬೆಲ್ಲ ಕುದಿಸ್ಕೊಳಕ್ಕೆ ಇಟ್ಕೊಳತ್ ನೋಡ್ರಿ. ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಗೋಧಿ ಹಿಟ್ಟು ತೊಗೊಂಡ್ ಗೇಸಿಂದ ಚಂದ ಸೋಸ್ಕೊಂಡು ಇಟ್ಕೊಂಡೇನಿ ರೀ. ಬೆಲ್ಲನೂ ಕುದು ಸೋಸಿಗೇಸಿಂದು ಇಷ್ಟು ಇಲಚ್ಚಿ ಹಾಕೈತೆ ನೋಡ್ರಿ. ಇಲಚ್ಚಿ ಹಾಕೋದು ಸೋಪ್ ಹಾಕೈತೆ ನೋಡ್ರಿ. ಇವಾಗ ಸೋಪ್ ಹಾಕಿ ಚಂದ ಕಲಸಬೇಕ್ರಿ. ಇವಾಗ ಚಮಚದಲ್ಲಿ ಕಲಸ್ಕೊಳತ್ತೀನಿ ರೀ. ಚಮಚದಲ್ಲಿ ಕಲಸ ಸ್ವಲ್ಪ ಕಲಸಿ ಬಿಸಿ ಅದಾದ್ಮೇಲೆ ಅನ್ಕಿರಿ ಕೈಲಿ ಕಲಸತ್ ನೋಡ್ರಿ. ಸ್ವಲ್ಪ ಸೋಡಾ ಹಾಕೈತೆ ನೋಡ್ರಿ. ಇವಾಗ ಸ್ವಲ್ಪ ಅಡ್ಗೆ ಸೋಡಾ ಹಾಕ್ಯಂದು ಗೇಸಿಂದ ಚಂದ ಕಲಸ್ಕೋಬೇಕು ನೋಡ್ರಿ. ಹಿಟ್ಟು ಗೋಧಿ ಹಿಟ್ಟು ಅನ್ಕಿರಿ ಈ ಥರ ಆಗ್ಬೇಕು ನೋಡ್ರಿ ಚಂದ. ಸರಿಯಾಗಿ ಇಷ್ಟ ಆಯ್ತಂದ್ರೆ ಆಯ್ತು ನೋಡ್ರಿ. ಬಜ್ಜಿ ಹಿಟ್ಟಿನ ತ ಸುಪ್ಲೆ ಮಾಡ್ಬೇಕ್ರಿ. ಆದ್ಮೇಲೆ ಅನ್ಕಿರಿ ಎಣ್ಣೆ ಕಾಯ್ಲಕ್ಕೆ ಇಟ್ಕೊತ್ ನೋಡ್ರಿ. ಈಗ ಎಣ್ಣೆ ಹಾಕಿಲತ್ ನೋಡ್ರಿ ಗ್ಯಾಸ್ ಮೇಲೆ ಕಡಾಯಿಗೆ. ಎಣ್ಣೆ ಹಾಕ್ಯಂದು ಗೇಸಿಂದು ಕಡಾಯಿಗೆ ಒಂದೊಂದು ಎಣ್ಣೆ ಕಾಯ್ಲಕ್ಕಂತ ಗೇಸಿಂದು ಇಟ್ಟು ನೋಡ್ರಿ. ಇವಾಗ ಸ್ವಲ್ಪ ಬಿಡ್ತು ನೋಡ್ರಿ ಕಾಯ್ದದ ಎಲ್ಲ ಅಂತ ಗೇಸಿಂದು. ಈ ಥರ ರೆಡಿಯಾಗಿ ನೋಡ್ರಿ ಹಿಟ್ಟು ಅನ್ಕಿರಿ. ಸ್ವಲ್ಪ ಬಿಟ್ಟು ನೋಡ್ರಿ, ಕಾಯ್ದದ ನೋಡ್ರಿ ಎಣ್ಣೆನೂ. ಎಣ್ಣೆ ಕಾಯ್ದ ಸಲುವಾಗಿ ನೋಡಿದೆ ರೀ. ಈಗ ಅನ್ಕಿರಿ ಬಿಡ್ತು ನೋಡ್ರಿ ಸ್ವಲ್ಪ ಸ್ವಲ್ಪ ಚಮಚದಲ್ಲೇ ಬಿಡ್ಲತ್ತು ನೋಡ್ರಿ. ನಾನು ಅಷ್ಟು ಹಾಕಿಬೇಕು ನೋಡ್ರಿ. ಈ ಥರ ಹಾಕಿಂದ ಗೇಸಿಂದ ಚಂದ ಬರ್ತಾವ್ರಿ ಬೆಲ್ಲದ ಬಜ್ಜಿನೂ ಮಾಡ್ಕರಿ. ಒಣ ಖಾರದ ಬಜ್ಜಿ ಮಾಡಿ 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 ಅನ್ಸ್ಲ ಸಲಕ್ಕೆ ಬಜ್ಜಿ ಮಾಡ್ರಂದ್ರಿ. ಬೆಲ್ಲದ ಬಜ್ಜಿ ಮಾಡಂದ್ರಿ ಹುಡುಗರ್ನು. ಅದ್ರ ಸಲುವಾಗಿ ಬೆಲ್ಲದ ಬಜ್ಜಿ ಮಾಡ್ಲತ್ತಿ ನೋಡ್ರಿ. ಬೆಲ್ಲದ ಬಜ್ಜಿ ಮಸ್ತ್ ಅನಿಸ್ತಾವೆ ನೋಡ್ರಿ. ಈ ಥರ ನೀವು ಒಂದು ಸರ್ತಿ ಮಾಡಿರಿ, ಮಸ್ತ್ ಅನಿಸ್ತಾವೆ ರೀ. ಈ ಥರ ಚಂದ ಸ್ವಲ್ಪ ಸಣ್ಣ ಉರಿದಾಗ ಇಡ್ಬೇಕ್ರಿ. ಇಟ್ಗೇಸಿಂದ ಸರಿಯಾಗಿ ಇದು ಮಾಡಿಗೇಸಿಂದ ತೆಕ್ಬೇಕು ನೋಡಿ. ಈ ಥರ ಕಲರ್ ಚೇಂಜ್ ಆದ್ಮೇಲೆ ಅನ್ಕಿರ್ ತೆಕ್ಕೋಬೇಕು ನೋಡ್ರಿ. ಇವಾಗ ಈ ಥರ ರೆಡಿ ಅದ ನೋಡ್ರಿ ಬಜ್ಜಿ, ಬೆಲ್ಲದ ಬಜ್ಜಿ. ಈ ಥರ ಆದ್ಮೇಲೆ ಮತ್ತೊಂದು ಸರ್ತಿ ಏನಷ್ಟು ತೆಕ್ಕಂದೆ ನೋಡ್ರಿ. ಅವು ತೆಕ್ಕಂದ್ಮೇಲೆ ಅನ್ಕಿರಿ ಈ ಥರ ಬಂದ ನೋಡ್ರಿ ಬಜ್ಜಿ. ಈಗ ಇನ್ನೊಂದು ಸರ್ತಿನ ಮತ್ತೆ ಹಾಕ್ಯಂದೆ ನೋಡ್ರಿ. ಇವಾಗ ಹಾಕ್ಯಂದು ಗೇಸಿಂದ ಸಣ್ಣ ಉರಿದಾಗೆ ಇದು ಮಾಡ್ಬೇಕ್ರಿ ಇವಕ್ಕೆ ಬಜ್ಜಿಗೆ ಅನ್ಕಿರ್. ಜಾಸ್ತಿ ಉರಿ ಇಟ್ಟರು ಜಾಸ್ತಿ ಹೊತ್ತವ್ರಿ. ಅದ್ರ ಸಲುವಾಗಿ ಸಣ್ಣದಾಗೆ ಇಟ್ಗೇಸಿಂದು ಸಣ್ಣ ಉರಿನಾಗ ಇಟ್ಗೇಸಿಂದು ಅದು ಮಾಡ್ಬೇಕ್ರಿ ಇವು. ತೆಕ್ಕಲತ್ ನೋಡಿ ಈ ಥರ ರೆಡಿ ಅದ ಅಂದ್ರೆ ಆಯ್ತು ನೋಡ್ರಿ. ಬೆಲ್ಲದ ಬಜ್ಜಿ ಮಸ್ತ್ ಅನ್ನಿಸ್ತಾವ್ರಿ ತಿನ್ಲಕ್ಕ. ಈ ಥರ ನೀವು ಒಂದು ಸರ್ತಿ ಟ್ರೈ ಮಾಡಿರಿ.
ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತಾವ ನೋಡ್ರಿ ಬಜ್ಜಿ ಅನ್ಕಿರು. ಒಳಗೆ ಸರಿಯಾಗಿ ಚಂದದ ಆಗ್ಯಾವ್ರಿ ಒಳಗನು. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸಣ್ಣ ಸಣ್ಣ ಯೂಟ್ಯೂಬರ್ಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮಸ್ತ್ ಅನ್ನೋದು ನೋಡ್ರಿ, ಎಂತ ಹೆಂಗೆ ಬಂದವ ಬಜ್ಜಿ ಅನ್ಕಿರು, ಮಸ್ತ್ ಬಂದವ ನೋಡ್ರಿ ಬಜ್ಜಿ ಅನ್ಕಿರು. ಬೆಲ್ಲದ ಬಜ್ಜಿ ಮಸ್ತ್ ಅನಿಸ್ತಾವ್ರಿ ತಿಲ್ಲಕ್ಕೆ ನೋಡ್ರಿ. ನಾನು ಒಂದು ತೆಗ್ದು ಗೆಚ್ಚಿ ನೋಡ್ತೀನಿ ನೋಡ್ರಿ, ಒಳಗನ ಏನು ಮಸ್ತ್ ಚಂದದ ಕುದ್ದಾವ ನೋಡ್ರಿ ಸರಿಯಾಗಿ. ಎಣ್ಣೆಗೆ ಅನ್ಕಿರು ಚಂದ ಒಳಗೆ ಏನೋ ಹಿಟ್ಟು ಹಿಟ್ಟನಾಗಲಿ ಏನಾಗಿಲ್ಲ ನೋಡ್ರಿ. ಇಲ್ಲಿಗೆಲ್ಲ ಆಗ ಇಷ್ಟ ಇಷ್ಟೇ ನೋಡ್ರಿ.